Hi friends, T R P Indian ಕಿಚನ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಆ್ಯಕ್ಚುಲಿ ಡೈಲಿ ಇನ್ಮೇಲೆ ವ್ಲಾಗ್ ಶುರು ಮಾಡೋಣ ಅಂತಿದ್ದೀನಿ. ಸೊ ಡೈಲಿ ಅಪ್ಡೇಟ್ಸ್ ಹಾಗೆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡೋಣ ಅಂತಿದ್ದೀನಿ. ಇವತ್ತು ಶುಭ ಮನೆ ಖಾಲಿ ಮಾಡಿದ್ದಾಳೆ, ಅಲ್ಲಿಂದ ಶುರು ಮಾಡೋಣ ಅಂತ. ಆ್ಯಕ್ಚುಲಿ ನನ್ನ ತಂಗಿ ನಮ್ಮ ಮನೆ ಮೇಲೇ ಬಂದಿದ್ದಾಳೆ ಇಲ್ಲೇ. ಸೊ ಇಲ್ಲಿ
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಇದು ಒನ್ ಬಿ ಎಚ್ ಕೆ ಮನೆ ಇತ್ತಲ್ಲ, ಆ ಮನೆಗೇ ಶಿಫ್ಟ್ ಆಗಿದ್ದಾಳೆ. ಅಲ್ಲಿ ಖಾಲಿ ಮಾಡ್ಕೊಂಡು ಬಂದು. ಸೊ ಎಲ್ಲ ಒಟ್ಟಿಗೆ ಇರ್ತೀವಲ್ಲ ಈಗ, ಸೊ ಒಳ್ಳೆ ಎಂಟರ್ಟೈನ್ಮೆಂಟ್ಸ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಎಲ್ಲ ರೇಷನ್ ಎಲ್ಲ ತುಂಬಿಸ್ತಿದ್ದಾಳೆ ನೋಡಿ. ಮೊನ್ನೆ ನಾನು ಹೇಳ್ದಂಗೆ ಇದು ಹಾಲು ಉಕ್ಸಿದ್ರು ಭಾನುವಾರ. ಇದೆಯಾ?
ಮೆಣಸಿನ ಪುಡಿ ಫಿಲ್ಲಿಂಗ್
ಹ್ಞೂ ಓಕೆ, ಈಗ ಹೊಸ ಮನೆಗೆ ಬಂದಿದ್ದಾರೆ. ಆ್ಯಕ್ಚುಲಿ ನಾವಿರೋ ಕಡೆನೇ ಮೇಲೇ ಬಂದಿರೋದು. ಎಲ್ಲ ಮನೆ ಶಿಫ್ಟಿಂಗ್ ಎಲ್ಲ ಆಗ್ತಾ ಇದೆ. ಆ್ಯಕ್ಚುಲಿ ಮೊನ್ನೆ ನರ್ಸರಿಗೆ ಹೋಗಿದ್ವಿ, ಅಲ್ಲಿ ತಂದಿದ್ದ ಗಿಡ ಇದು ನೋಡಿ, ಕ್ರಿಸ್ಮಸ್ ಟ್ರೀ. ಇದು ಒಂದಕ್ಕೆ ಟೂ ಫಿಫ್ಟಿ ಕೊಟ್ವಿ, ಇನ್ನೂರ ಐವತ್ತು ರೂಪಾಯಿ. ಹಾಗೆ ಮನಿ ಪ್ಲ್ಯಾಂಟ್ ನೋಡ್ಬೋದು, ಇದು ಐವತ್ತೈವತ್ತು ರೂಪಾಯಿ ಒಂದೊಂದು ಮನಿ ಪ್ಲ್ಯಾಂಟು. ಹಾಗೆ ಈ ಗಿಡ ಶೋ ಗಿಡ ನೋಡಿ, ಇದು ಎರಡು ಜೋಡಿ ಮುನ್ನೂರು ರೂಪಾಯಿ ಕೊಟ್ವಿ. ಇದು ನಾನು ಆ್ಯಕ್ಚುಲಿ ಬೀಜ ಹಾಕಿದ್ದೆ, ಹೂವು ಗಿಡದ ಬೀಜ, ಅದು ಈಗ ಚಿಗುರಿದೆ. ಎಲ್ಲ ಮನೆ ಶಿಫ್ಟಿಂಗ್ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಬಿಸಿಲಲ್ಲಿ ಹಾಕಿದ್ದಾಳೆ. ಪಿಂಕಿ ಪಾಪ, ಪಿಂಕಿಗೆ ಹುಷಾರಿಲ್ಲ, ಮಲ್ಕೊಂಡಿದೆ. ಕೆಳಗಡೆ ಮನೆ ಅಕ್ಕ ಬಟ್ಟೆ ಒಗಿತಾ ಇದ್ದಾರೆ. ಹಿಂಗೆ ಅಕ್ಕ ಬಟ್ಟೆ ಒಗೆಯೋದು ತೋರಿಸಿ ಅಲ್ಲ. ಆ್ಯಕ್ಚುಲಿ ಇದು ನಮ್ಮನೆ ಟೆರೆಸ್ಸು ನೋಡಿ, ಎಲ್ಲ ಹಾಗಾಗೇ ಇಟ್ಟಿದ್ದಾಳೆ, ಎಲ್ಲ ಇವಾಗ ಜೋಡಿಸ್ತಾ ಇದ್ದಾಳೆ. ಇದು ಒನ್ ಬಿ ಎಚ್ ಕೆ ಮನೆ, ಟಿ ವಿ ಶೋಕೇಶು ಸಿಂಪಲ್ ಆಗಿದೆ. ಟಿ ವಿ ಯೂನಿಟ್ ನೋಡ್ಬೋದು. ಹಾಗೇ ಇದು ರೂಮು. ಆ್ಯಕ್ಚುಲಿ ಅವ್ರ ಹಸ್ಬೆಂಡ್ ನೈಟ್ ಶಿಫ್ಟ್ ಇತ್ತು, ಕೆಲಸ ಮಾಡಿ ಮಲಗಿದ್ದಾರೆ. ಇಲ್ಲೇನೋ ಡ್ರೆಸ್ಸಿಂಗ್ ಟೇಬಲ್ ಬುಕ್ ಮಾಡಿ ಇಡ್ತೀನಿ ಅಂತ ಹೇಳ್ತಿದ್ದಾಳೆ ಈ ಸ್ಪೇಸಲ್ಲಿ, ನೋಡಬೇಕು. ಎಲ್ಲ ರೇಷನ್ ಎಲ್ಲ ತುಂಬಿಸ್ತಾ ಇದೆಯಾ?
ಎಲ್ಲ ಆಯಿತು, ಜೋಡಿಸ್ಬೇಕಷ್ಟೇ ಐತೆ.
ಓಕೆ, ಇದು ಡಿಮ್ಯಾಟಿಂದ ತಂದಿದ್ದಲ್ಲ?
ಎಲ್ಲ ಡಿಮಾರ್ಟ್ಗೆ ಡಬ್ಬಗಳು.
ಓಕೆ, ಇದು ಕಿಚನ್ ಯೂನಿಟು.
ಆ್ಯಕ್ಚುಲಿ ಮೊನ್ನೆ ಭಾನುವಾರ ಹಾಲು ಉಗ್ಸಿದ್ದು, ನಿನ್ನೆ ಎಲ್ಲ ಹಳೆ ಮನೆಯಿಂದ ಎಲ್ಲ ಸಾಮಾನೆಲ್ಲ ತಂದು ಇವತ್ತು ಒಂದು ಸ್ವಲ್ಪ ಶಿಫ್ಟ್ ಮಾಡ್ಕೊತಾ ಇದ್ದಾಳೆ. ಇವಳು ಅಡುಗೆನೇ ಮಾಡೋದಿಲ್ಲ, ನೋಡ್ಬೋದು. ಅಡುಗೆ ಎಲ್ಲ ನಮ್ಮನೆಯಲ್ಲೇ ಆಗುತ್ತೆ, ಅದನ್ನೇ ತಂದು ತಿಂದು ಮಲಗಿಬಿಡ್ತಾಳೆ ಅಷ್ಟೇ ಇವಳು ಕೆಲಸ ಮಾಡೋದು. ಇವಳು ಅಡುಗೆ ಮಾಡಿದ್ರೆ ಅಷ್ಟೇ.
ಅಡುಗೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅಡುಗೆ ಮಾಡಿದ್ರೆ ರೇಷನ್ ಖಾಲಿ ಆಗುತ್ತೆ.
ಈ ರೇಷನ್ ನೋಡಿ, ಈ ರೇಷನ್ ನೆಕ್ಸ್ಟ್ ವಿಡಿಯೋದಲ್ಲೂ ಹಾಗೆ ಇರುತ್ತೆ, ಖಾಲಿನೇ ಆಗಲ್ಲ. ಫ್ರಿಜ್ಜು ಎಷ್ಟಕ್ಕ ಇಟ್ಕೊಂಡಿದ್ದೀರಾ ಬಟ್ಟೆ?
ಎರಡು ಬಕೆಟ್ ಇಟ್ಕೊಂಡಿದ್ದೀವಿ.
ಎರಡು ಬಟ್ಟೆ. ಯಾಕ ಬಟ್ಟೆ ಒಗ್ದು ಒಗ್ದುನೇ ಸುಸ್ತಾಗ್ಬಿಡ್ತಾರೆ.
ಹಾಗಾದ್ರೆ ಮೈ ಸಣ್ಣ ಆಗಲ್ಲ.
ಆವಾಗಲೂ ಮೈ ಸಣ್ಣ ಆಗಲ್ಲ ಅಂತೀರಾ?
ಹಾಂ, ಮೈ ಸಣ್ಣ ಆಗಲ್ಲ. ಯಾವ ಬಟ್ಟೆ
ಇವ್ರ ಟಾರ್ಗೆಟ್ ಸಣ್ಣ ಆಗ್ಬೇಕು ಅಂತ, ಬಟ್ ಪಾಪ ಆಗ್ತಾನೇ ಇಲ್ಲ. ಇಲ್ಲಿ ಬಟ್ಟೆ ಒಗೆಯೋ ಕಲ್ಲು, ಹಾಗೆ ಅಲ್ಲಿ ನೀರು ಬಿಟ್ಕೊಂಡು ಆರಾಮ್ಸೆ ಬಟ್ಟೆ ಹೊಕ್ಕೋಬೋದು. ಬಟ್ಟೆ ಜಾಲಿಸ್ತಾ ಇದ್ದಾರೆ.
ಸಣ್ಣ ಆಗಕ್ಕೆ ಏನಾದ್ರು ಟಿಪ್ಸ್ ಹೇಳಿ ಹೇಳಿ.
ಸಣ್ಣ ಆಗಕ್ಕೆ ಟಿಪ್ಸಾ? ಡೈಲಿ ಇದೇ ಥರ ನಾಲ್ಕು ಬಕೆಟ್ ಬಟ್ಟೆ ಒಗೀರಿ.
ತೀರೋಗ್ಬಿಡ್ತೀನಿ, ಸಣ್ಣ ಆಗಲ್ಲ.
ಇರು ಇರು, ಮೆಡಿಸಿನ್ ತರ್ತೀನಿ, ಅಲ್ಲೇ ಇರು.
ಏನು ಮಾಡಿ ಹಾಗೆ ಗಿಡದಲ್ಲಿ ನೋಡಿ ಹೂವು ಎಲ್ಲ ಚಂದ ಹರಳಿದೆ. ಇದು ರೋಸ್ ಗಿಡ. ಸೊ ಯಾವಾಗಲೂ ಒಂದೊಂದು ಸತಿ ವೀಡಿಯೋಸ್ನಲ್ಲಿ ನಮ್ಮ ಗಿಡನ ತೋರಿಸ್ತಾ ಇರ್ತೀನಲ್ಲ, ಸೊ ಹಾಗೆ ಇದಿನ್ನೇನು ಮೊಗ್ಗು ಚಿಗುರುತ್ತಾ ಇದೆ, ಅರಳುತ್ತೆ ಇನ್ನೇನು. ಏನೇ ಇದು?
ಜೋಸ್ಲಿಂದು ಮೆಡಿಸಿನ್ಸ್. ಹೂವು ಬಂದಿದೆಯಾ? ಎಷ್ಟು ಹೂವು ಬಂದಿದೆ?
ಒಂದು, ಎರಡು, ಮೂರು, ನಾಲ್ಕು, ಐದು.
ನೀನು ತವಾ ಎಲ್ಲ ತಂದಿದ್ದಲ್ಲ ಶಾಪಿಂಗ್ ಮಾಡಿ, ಅದೆಲ್ಲ ತೋರಿಸ್ದಾ?
ಇನ್ನೂ ಆ ವಿಡಿಯೋ ಮಾಡಿಲ್ಲ, ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ನಿಮ್ಮ T R P Indian Kitchen owner ತಂದಿರೋ ತವಾ ಎಲ್ಲ ನೋಡೋಣ ರಿವ್ಯೂ, ಓಕೆನಾ?
ಬಾಯ್.